ಹಾಯ್ ಎಲ್ರಿಗೂ ನಮಸ್ಕಾರ. ಶಂತನು ಮತ್ತು ಸತ್ಯವತಿಯರಿಗೆ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಎಂಬ ಇಬ್ಬರು ಪುತ್ರರು ಜನಿಸಿದರು. ಶಂತನುವು ಕಾಲವಾದ ನಂತರ ಆ ಮಕ್ಕಳು ಇನ್ನೂ ಚಿಕ್ಕವರಾಗಿದ್ದರಿಂದ ಭೀಷ್ಮನು ಆಡಳಿತವನ್ನು ನಿರ್ವಹಿಸುತ್ತಿದ್ದನು. ಆಗ ಕಾಶಿರಾಜನು ತನ್ನ ಪುತ್ರಿಯರಾದ ಅಂಬೆ, ಅಂಬಿಕೆ, ಅಂಬಾಲಿಕೆ ಎಂಬುವರಿಗೆ ಸ್ವಯಂವರ ಏರ್ಪಡಿಸಿರುವುದು ಭೀಷ್ಮನಿಗೆ ತಿಳಿಯುತ್ತೆ. ಕಾಶಿರಾಜನ ಮನೆಯವರು ಕುರುವಂಶದೊಂದಿಗೆ ಹಿಂದಿನಿಂದಲೂ ಸಂಬಂಧ ಬೆಳೆಸುತ್ತಾ ಬಂದಿದ್ದರು. ಈ ಬಾರಿ ಅವರು ಹೊಸ ಅಭ್ಯಾಸವೊಂದಿಗೆ ನಾಂದಿ ಹಾಡಿರುವುದು ಭೀಷ್ಮನನ್ನು ಕೆರಳಿಸಿತು. ಸ್ವಯಂವರಕ್ಕೆ ಆಹ್ವಾನಿತರಾಗಿದ್ದವರೆಲ್ಲರೂ ಭೀಷ್ಮನನ್ನು ಪರಿಹಾಸದಿಂದ ನೋಡಿದರು. ಭೀಷ್ಮನು ರೂಪು, ಸೌಷ್ಠವ, ಶಸ್ತ್ರಾಸ್ತ್ರ ವಿದ್ಯೆಗಳಲ್ಲಿ ಅಸಾಮಾನ್ಯನೇ. ಅವನು ಸ್ವಯಂವರಕ್ಕೆ ಕನ್ಯಾರ್ಥಿವರನಾಗಿ ಬಂದಿದ್ದರೆ ಕತೆ ಬೇರೆ ಆಗ್ತಿತ್ತು. ಅವನೀಗ ಆಜನ್ಮ ಬ್ರಹ್ಮಚಾರಿಯಾಗಿರುವುದಾಗಿ ಪಣತೊಟ್ಟವನು. ಆಗ ಭೀಷ್ಮ ಎದ್ದು ನಿಂತು, ನಾನೀಗ ಮೂವರು ರಾಜಕುಮಾರಿಯರನ್ನು ಹಸ್ತಿನಾಪುರಕ್ಕೆ ಕರೆದುಕೊಂಡು ಹೋಗುತ್ತಿರುವೆನು. ನನಗಾಗಿ ಅಲ್ಲ, ನನ್ನ ತಮ್ಮ ವಿಚಿತ್ರವೀರ್ಯನಿಗೆ ಕೊಟ್ಟು ಮದುವೆ ಮಾಡಲಿರುವೆನು. ಅವರು ಕುರುವಂಶದ ರಾಣಿಯರಾಗಿ ಸುಖವಾಗಿರುವರು. ನಿಮ್ಮಲ್ಲಿ ಯಾರಾದರೂ ಸಾಹಸವಂತರಿದ್ದಲ್ಲಿ ನನ್ನನ್ನು ತಡೆದು ಹೋರಾಡಿ ಎಂದು ಗುಡುಗಿ ಅಂಬೆ, ಅಂಬಿಕೆ, ಅಂಬಾಲಿಕೆಯರನ್ನು ಒಬ್ಬೊಬ್ಬರನ್ನಾಗಿ ರಥಕ್ಕೆ ಹತ್ತಿಸಿಕೊಂಡು ಹೊರಟನು. ಕಾಶಿರಾಜನು ಆಹ್ವಾನಿತರಾಗಿ ಬಂದಿದ್ದವರಲ್ಲಿ ಅನೇಕ ರಾಜರು ಸೇನಾ ಸಮೇತರಾಗಿ ಭೀಷ್ಮನನ್ನು ಎದುರಿಸಿದರು. ಭೀಷ್ಮನು ಅವರೆಲ್ಲರನ್ನೂ ಅವಲೀಲೆಯಾಗಿ ಸೋಲಿಸಿ ರಾಜಕುಮಾರಿಯರನ್ನು ಹಸ್ತಿನಾಪುರಕ್ಕೆ ಕರೆತಂದನು. ಸತ್ಯವತಿಯ ಹಿರಿಯ ಮಗ ಚಿತ್ರಾಂಗದನು ಅದೇ ಹೆಸರಿನ ಗಂಧರ್ವನೊಬ್ಬನೊಡನೆ ಯುದ್ಧ ಮಾಡುತ್ತಾ ಮೃತಪಟ್ಟಿದ್ದನು. ಉಳಿದಿದ್ದ ಆಶಾಕಿರಣ ಈ ವಿಚಿತ್ರವೀರ್ಯನೊಬ್ಬನೇ. ರಾಜಕುಮಾರಿಯರಲ್ಲಿ ಅಂಬಿಕೆ, ಅಂಬಾಲಿಕೆಯರು ಪರಿಸ್ಥಿತಿಗೆ ತಲೆಬಾಗಿ ವಿಚಿತ್ರವೀರ್ಯನನ್ನು ವಿವಾಹವಾಗಲು ಒಪ್ಪಿಕೊಂಡರು. ಅಂಬೆಯು ಸ್ವಯಂವರಕ್ಕೆ ಬಂದಿದ್ದ ಶಾಲ್ವರಾಜನಿಗೆ ಮನಸೋತಿದ್ದಳು. ಮಾಲೆ ಹಾಕುವಷ್ಟರಲ್ಲಿ ಪ್ರಮಾದವು ಘಟಿಸಿತ್ತು. ಅವಳು ಭೀಷ್ಮನಿಗೆ ತಾನು ಶಾಲ್ವರಾಜನಿಗೆ ಮನಸೋತು ಅವನೇ ಪತಿ ಎಂದು ಆಯ್ಕೆ ಮಾಡಿಕೊಂಡಿರುವುದರಿಂದ ತನ್ನನ್ನು ಆತನಲ್ಲಿಗೆ ಕಳುಹಿಸಿಕೊಡಬೇಕೆಂದು ಬೇಡಿಕೊಂಡಳು. ಉದಾತ್ತ ಹೃದಯದವನಾದ ಭೀಷ್ಮನು ಅದಕ್ಕೊಪ್ಪಿ ಅಂಬೆಯನ್ನು ಸೂಕ್ತ ರಕ್ಷಣೆ ಮತ್ತು ಗೌರವಗಳೊಂದಿಗೆ ಶಾಲ್ವರಾಜ್ಯಕ್ಕೆ ಕಳುಹಿಸಿಕೊಟ್ಟನು. ಶಾಲ್ವನು ಅವಳನ್ನು ಸ್ವೀಕರಿಸಲಿಲ್ಲ. ಭೀಷ್ಮನು ನಿನ್ನನ್ನು ನನಗೆ ಭಿಕ್ಷೆಯಂತೆ ಕೊಟ್ಟಿದ್ದಾನೆ. ಕ್ಷತ್ರಿಯ ಧರ್ಮದ ಪ್ರಕಾರ ಯಾರು ಸ್ವಯಂವರದಲ್ಲಿ ಇತರ ರಾಜರನ್ನೆಲ್ಲ ಸೋಲಿಸುವರೋ ಅವರಿಗೇ ಆ ಕನ್ಯೆಯು ಸಲ್ಲುವಳು. ಭೀಷ್ಮನು ನಿನ್ನ ಬಲಗೈ ಹಿಡಿದು ಕರೆದೊಯ್ದವನು. ನೀನು ಅವನನ್ನೇ ವಿವಾಹವಾಗುವುದು ಧರ್ಮ. ಶತ್ರು ಕೊಟ್ಟ ಭಿಕ್ಷೆ ನನಗೆ ಬೇಕಾಗಿಲ್ಲ ಎಂದು ಅಂಬೆಯನ್ನು ಜರೆದು ಹೊರಗಟ್ಟಿದನು. ಅವಮಾನದ ಬೆಟ್ಟವನ್ನೇ ಹೊತ್ತು ಹಸ್ತಿನಾಪುರಕ್ಕೆ ಬಂದಳು ಅಂಬೆ. ಅವಳಿಗೆ ತಾನು ಭೀಷ್ಮನನ್ನು ವರಿಸುವುದೇ ಸೂಕ್ತವೆನಿಸಿತು. ತನ್ನ ಸ್ತ್ರೀತತ್ವವು ವ್ಯರ್ಥವಾಗದಂತೆ ತನ್ನನ್ನು ವಿವಾಹವಾಗಿ ಸೌಭಾಗ್ಯವತಿಯನ್ನಾಗಿ ಮಾಡಬೇಕೆಂದು ಅಂಬೆ ಭೀಷ್ಮನನ್ನು ಪರಿಪರಿಯಾಗಿ ಪ್ರಾರ್ಥಿಸಿದಳು. ಆ ಕನ್ನಿಕೆಯ ದುಃಖವನ್ನು ಕಂಡು ಭೀಷ್ಮನು ಪರಿತಪಿಸಿದನು. ಆದರೆ ಯಾವುದೇ ಕಾರಣಕ್ಕೂ ಅವನು ತನ್ನ ಪ್ರತಿಜ್ಞೆಯನ್ನು ಮುರಿಯುವಂತಿಲ್ಲ. ಅಂಬೆ, ನಾನು ಆಜನ್ಮ ಬ್ರಹ್ಮಚಾರಿಯಾಗಿರುವ ಪ್ರತಿಜ್ಞೆ ಮಾಡಿರುವುದನ್ನು ಬಲ್ಲವಳಾಗಿಯೂ ಹೀಗೆ ಕೇಳುವುದು ನಿನಗೆ ತರವೇ? ಇನ್ನೆಂದೂ ಇಂಥ ಆಲೋಚನೆ ನಿನಗೆ ಬಾರದಿರಲಿ. ನಿನ್ನ ಮನಸ್ಸನ್ನು ಬದಲಾಯಿಸಿಕೊಂಡು ವಿಚಿತ್ರವೀರ್ಯನನ್ನು ವಿವಾಹವಾಗಿ ಸುಖದಿಂದಿರು. ಇಲ್ಲವೇ ನಿನ್ನ ತಂದೆಯಲ್ಲಿಗೆ ಹಿಂತಿರುಗು.
ಇವೆರಡೂ ಆಗದಿದ್ದಲ್ಲಿ ಗುರು ಹಿರಿಯರ ಸೇವೆ ಮಾಡಿಕೊಂಡು ಇಲ್ಲಿಯೇ ಇರು. ನನ್ನೊಂದಿಗೆ ನಿನ್ನ ವಿವಾಹ ಮಾತ್ರ ಅಸಂಭವ ಎಂದು ಸ್ಪಷ್ಟ ನುಡಿಗಳಲ್ಲಿ ಹೇಳಿಬಿಟ್ಟನು. ಅಂಬೆ ದುಃಖ ತಪ್ತಳಾಗಿದ್ದಳು. ಅವಮಾನದಿಂದ ತೀವ್ರವಾಗಿ ನೊಂದಿದ್ದಳು. ಅವಳು 6 ವರ್ಷಗಳ ಕಾಲ ಅಲ್ಲಿ ಇಲ್ಲಿ ತಿರುಗಾಡಿ ಅವಳು ಅನೇಕ ರಾಜರುಗಳನ್ನು ಭೇಟಿ ಮಾಡಿ ಭೀಷ್ಮನನ್ನು ಕೊಲ್ಲಲು ತನಗೆ ನೆರವಾಗುವಂತೆ ಕೋರಿದಳು. ಅವಳು ತಪಸ್ಸು ಮಾಡಿ ಷಣ್ಮುಖನಿಂದ ಎಂದೂ ಬಾಡದ ಕಮಲ ಪುಷ್ಪಗಳ ಮಾಲೆಯೊಂದನ್ನು ಪಡೆದಿದ್ದಳು. ಅದನ್ನು ಧರಿಸಿದ್ದವರು ಭೀಷ್ಮನನ್ನು ಕೊಲ್ಲಬಲ್ಲರೆಂದು ಷಣ್ಮುಖನು ಹೇಳಿದ್ದನು. ಸ್ತ್ರೀಯಾದ ಅವಳಿಗೆ ಮಾತ್ರ ಈ ಅಧಿಕಾರವಿರಲಿಲ್ಲ. ಕೊನೆಗೆ ಅಂಬೆ ಕಾಡಿಗೆ ತೆರಳಿ ಉಗ್ರ ತಪಸ್ಸನ್ನು ಮಾಡಿದಳು. ಪ್ರತ್ಯಕ್ಷನಾದ ಶಿವನಿಗೆ ನಾನು ಭೀಷ್ಮನನ್ನು ಕೊಲ್ಲಬೇಕು ಎಂದು ಬೇಡಿಕೊಂಡಳು. ಶಿವನು ಮುಂದಿನ ಜನ್ಮದಲ್ಲಿ ದ್ರುಪದ ರಾಜನ ಮಗಳಾಗಿ ಹುಟ್ಟಿ ಮುಂದೆ ಶಿಖಂಡಿಯಾಗಿ ಭೀಷ್ಮನನ್ನು ಸಂಹರಿಸುವೆ ಎಂದು ವರನಿತ್ತನು. ಅಂಬೆಯು ಷಣ್ಮುಖನು ವರವಾಗಿತ್ತ ಕಮಲದ ಹೂಮಾಲೆಯನ್ನು ದ್ರುಪದನ ಆಸ್ಥಾನದ ಕಂಬವೊಂದಕ್ಕೆ ಕಟ್ಟಿದಳು. ಅವಳು ಕಾಡಿನಲ್ಲೇ ಚಿತೆಯನ್ನರ್ಪಿಸಿಕೊಂಡು ಪ್ರಾಣತ್ಯಾಗ ಮಾಡಿದಳು. ದ್ರುಪದ ಪಾಂಚಾಲ ರಾಜ. ಅವನ ಮಗಳಾಗಿ ಹುಟ್ಟಿದ ಅಂಬೆಯು ದ್ರುಪದನ ಆಸ್ಥಾನದ ಕಂಬಕ್ಕೆ ಕಟ್ಟಿದ್ದ ಕಮಲಗಳ ಮಾಲೆಯನ್ನು ಬಾಲ್ಯದಲ್ಲೇ ಕೊರಳಲ್ಲಿ ಧರಿಸಿಕೊಂಡಳು. ಯಕ್ಷನೊಬ್ಬನ ಕರುಣೆಯಿಂದ ಅವಳು ಶಿಖಂಡಿಯಾಗಿ ಮಾರ್ಪಾಡನ್ನು ಹೊಂದಿದಳು. ತನ್ನನ್ನು ವಿವಾಹ ಯೋಗದಿಂದ ವಂಚಿಸಿ ತನ್ನ ಸೌಂದರ್ಯ ಯೌವನಗಳನ್ನು ವ್ಯರ್ಥಗೊಳಿಸಿ ಕ್ಷತ್ರಿಯ ಕುಲದ ಸಮಸ್ತರೆದುರು ತನ್ನನ್ನು ಅವಮಾನಗೊಳಿಸಿದ ಭೀಷ್ಮನ ಬಗ್ಗೆ ಅವಳ ಹೃದಯದಲ್ಲಿ ದ್ವೇಷದ ಜ್ವಾಲೆಗಳು ಧಗಧಗನೆ ಉರಿಯುತ್ತಿದ್ದವು. ಇತ್ತ ಅಂಬಿಕೆ ಅಂಬಾಲಿಕೆಯರು ಕೆಲ ವರ್ಷಗಳ ಕಾಲ ವಿಚಿತ್ರ ವೀರ್ಯನೊಂದಿಗೆ ಸುಖವಾಗಿ ಸಂಸಾರ ಮಾಡಿಕೊಂಡಿದ್ದರು. ಆಲಸಿಯೂ ವಿಲಾಸಪ್ರಿಯನೂ ಆದ ವಿಚಿತ್ರ ವೀರ್ಯನು ಅಲ್ಪಾಯುವಾಗಿ ತೀರಿಕೊಂಡನು. ಸಂತಾನವೂ ಆಗಿರಲಿಲ್ಲ. ಈ ದುರಂತಗಳು ಸತ್ಯವತಿಯನ್ನು ದುಃಖದ ಪ್ರಪಾತಕ್ಕೆ ತಳ್ಳಿಬಿಟ್ಟವು. ಅವಳು ಭೀಷ್ಮನನ್ನು ಕುರಿತು, ಕುರುವಂಶವನ್ನು ಮುಂದುವರಿಸುವ ಜವಾಬ್ದಾರಿ ಈಗ ನಿನ್ನ ಮೇಲೆಯೇ ಇದೆ. ಅಂಬಿಕೆ ಅಂಬಾಲಿಕೆಯರು ಇನ್ನೂ ಯೌವನವತಿಯರು. ಅವರನ್ನು ಅಪಹರಿಸಿ ಇತರ ಕ್ಷತ್ರಿಯರನ್ನು ಸೋಲಿಸಿ ಗೆದ್ದು ತಂದವನು ನೀನು. ಈಗ ನೀನು ಅವರನ್ನು ಸ್ವೀಕರಿಸಬೇಕು. ಇದು ಪ್ರಾಚೀನ ಕಾಲದಿಂದಲೂ ಅನೂಚನವಾಗಿ ನಡೆದು ಬಂದಿರುವ ನಿಯೋಗ ಪದ್ಧತಿಯಾಗಿದೆ. ನೀನು ಅವರನ್ನು ಪುತ್ರವತಿಯರನ್ನಾಗಿ ಮಾಡಿ ಕುರುವಂಶವನ್ನು ಮುಂದುವರೆಸು ಎಂದು ವಿನಂತಿಸಿಕೊಂಡಳು. ಭೀಷ್ಮನ ಅಂತರಂಗದಲ್ಲಿ ಹೆಪ್ಪುಗಟ್ಟಿದ್ದ ರೋಷ ಮಾತುಗಳಾಗಿ ಹೊರನುಗ್ಗಿದವು. ಅಮ್ಮ, ನನ್ನ ಮನೋಬಲ ಮತ್ತು ಸಂಕಲ್ಪ ಬಲಗಳು ಎಷ್ಟೆಂದು ನಿನಗೆ ಗೊತ್ತಿರುವಂತಿಲ್ಲ. ನಾನು ಮಾತ್ರ ಎಂದಿಗೂ ನನ್ನ ಸಂಕಲ್ಪವನ್ನು ಸಡಿಲಿಸಲಾರೆ. ತಾಯಿ ಎಂಬ ಅಧಿಕಾರದಿಂದ ನೀನು ನನ್ನಿಂದ ಅಕೃತ್ಯವನ್ನು ಮಾಡಿಸಬೇಡ. ಹುಟ್ಟುವಾಗಲೇ ವೃದ್ಧಾಪ್ಯವನ್ನು ಕಟ್ಟಿಕೊಂಡು ಬಂದನೆಂಬಂತೆ ನನಗೆ ಭಾಸವಾಗುತ್ತಿದೆ. ನನ್ನ ಗುರುಗಳಾದ ಭಾರ್ಗವರೇ ಅಂಬೆಯನ್ನು ಸ್ವೀಕರಿಸುವಂತೆ ನನಗೆ ಹೇಳಿದರೂ ನಾನದನ್ನು ಪಾಲಿಸಲಿಲ್ಲ. ಭೀಷ್ಮ ಪ್ರತಿಜ್ಞೆಯನ್ನು ಕದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂಬುದು ಸತ್ಯವತಿಗೆ ಖಚಿತವಾಯಿತು. ಹಿಂದೆ ಅವಳು ತನ್ನ ದೋಣಿಯಲ್ಲಿ ಪರಾಶರ ಮುನಿಯನ್ನು ದಾಟಿಸುತ್ತಿರಬೇಕಾದರೆ ಅವರು ಅವಳಿಂದ ಮೋಹಿತರಾಗಿದ್ದರು. ಅವರಿಂದ ಸತ್ಯವತಿಗೆ ವ್ಯಾಸನೆಂಬ ಪುತ್ರನು ಜನಿಸಿದನು. ಮುಂದೆ ಆತನೇ ಗಣಪತಿಯಿಂದ ಮಹಾಭಾರತವನ್ನು ಬರೆಯಿಸಿದನು. ಸತ್ಯವತಿ ಇದನ್ನು ಭೀಷ್ಮರಿಗೆ ಹೇಳಿ ವ್ಯಾಸರನ್ನು ನಿಯೋಗ ಪದ್ಧತಿಗೆ ಒಪ್ಪಿಸುವಂತೆ ಬೇಡಿಕೊಂಡಳು.
ತಾಯಿಯ ಮೊರೆ ಕೇಳಿ ಆಗಮಿಸಿದ ವ್ಯಾಸರು ಆ ಸ್ತ್ರೀಯರಿಬ್ಬರೂ ತನ್ನನ್ನು ಮನಃಪೂರ್ವಕವಾಗಿ ಕೂಡಿಕೊಂಡಲ್ಲಿ ಮಾತ್ರವೇ ಅವರಿಗೆ ಸತ್ಪುತ್ರರು ಜನಿಸುವರು ಎಂದು ಹೇಳಿದರು. ಅಂಬಿಕೆ ಅತ್ತೆಯ ಆಜ್ಞೆಯಂತೆ ಈ ನಿಯೋಗಕ್ಕೆ ಸಿದ್ಧಳಾದಳು. ಅಂತಃಪುರಕ್ಕೆ ಬಂದ ವ್ಯಾಸರ ರೂಪವನ್ನು ಕಂಡು ಭೀತಳಾದಳು. ಆದ್ದರಿಂದ ಅವಳು ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡವಳು ಬೆಳಗಾಗಿ ವ್ಯಾಸರು ತೆರಳುವವರೆಗೂ ಕಣ್ಣುಗಳನ್ನು ತೆರೆಯದಾದಳು. ಆದ್ದರಿಂದ ಅವಳಿಗೆ ಹುಟ್ಟು ಕುರುಡನಾದ ಮಗು ಜನಿಸಿತು. ಅವನೇ ಧೃತರಾಷ್ಟ್ರ. ಅಂಬಾಲಿಕೆಗಂತೂ ವ್ಯಾಸನನ್ನು ನೋಡುತ್ತಲೇ ಮುಖ ಮತ್ತು ಇಡೀ ದೇಹವು ಬಿಳಿಚಿಕೊಂಡಿತ್ತು. ಈ ದುರವಸ್ಥೆಯಲ್ಲೇ ವ್ಯಾಸರಿಗೂ ಆಕೆಗೂ ಸಮಾಗಮ ಏರ್ಪಟ್ಟಿತು. ಅವಳಿಗೆ ಹುಟ್ಟಿದ ಮಗುವಿನ ಸಮಸ್ತ ದೇಹವು ಅಸಹಜ ಶ್ವೇತವರ್ಣವನ್ನು ಹೊಂದಿತು. ಅವನೇ ಪಾಂಡು. ರೊಚ್ಚಿಗೆದ್ದ ಸತ್ಯವತಿಯು ಸೊಸೆಯರನ್ನು ದೂಷಿಸಿದಳು. ವ್ಯಾಸರನ್ನು ಇನ್ನೊಮ್ಮೆ ಸ್ವಾಗತಿಸುವ ಸಂದರ್ಭ ಅಂಬಿಕೆಗೆ ಎದುರಾಯಿತು. ಅವಳು ಈ ಬಾರಿ ತನ್ನ ಬದಲಿಗೆ ತನ್ನ ದಾಸಿಯನ್ನು ವ್ಯಾಸರ ಬಳಿಯಲ್ಲಿರಲು ಕಳುಹಿಸಿಬಿಟ್ಟಳು. ದಾಸಿಯು ಅವರ ರೂಪವನ್ನು ಕಂಡು ಭಯ ಜಿಗುಪ್ಸೆಗಳಿಗೆ ಒಳಗಾಗದೆ ಭಕ್ತಿಯಿಂದ ಅವರಿಗೆ ತನ್ನನ್ನು ಸಮರ್ಪಿಸಿಕೊಂಡಳು. ಅವಳಿಗೆ ಸರ್ವಗುಣ ಸಂಪನ್ನನೂ ದೃಢಾಂಗನೂ ಆದ ಪುತ್ರನು ಹುಟ್ಟಿದನು. ಅವನೇ ವಿದುರ.